ಸರ್, ಫರ್ಟಿಲೈಸರ್ಸ್ ಎಲ್ಲ ಎಲ್ಲಿ ತಂದಿದ್ದು ನೀವು?
ಕೇರಳಾಪುರ
ಹಾಂ,
ಬೆನಕ ಟ್ರೇಡರ್ಸ್.
ಬೆನಕ ಟ್ರೇಡರ್ಸಿಂದ ಸಜೆಷನ್ಸ್ ಮಾಡಿದ ಮೇಲೆ ಬೆನಕ ಟ್ರೇಡರ್ಸಿಂದ ತಂದು ಹಾಕಿದ್ರಿ. ಇಲ್ಲೇ ಇದ್ದಾರೆ ಬೆನಕ ಟ್ರೇಡರ್ಸ್ ಅವರು, ದಿಲೀಪ್ ಅಂತ ಹೇಳಿ ಪ್ರೊಪ್ರೈಟ್ರು. ಸರ್, ಇವ್ರಿಗೆ ಏನೆಲ್ಲ ಕೊಟ್ಟಿದ್ರಿ ಸರ್?
ಸರ್, ಇವರು ಫಸ್ಟು ನಮ್ಮ ಅಂಗಡಿಗೆ ಬಂದಾಗ ತುಂಬ ಹರಳು ಉದುರ್ತಾ ಇದೆ, ಡೆವಲಪ್ಮೆಂಟೇ ಇಲ್ಲ, ನಾವು ಮಾಡ್ತಾ ಇರೋ ವೆಚ್ಚಕ್ಕೆ ಖರ್ಚಿಗೆ ಎಲ್ಲ ಲಾಸ್ ಆಗ್ತಾ ಇದೆ,
ಹಾಂ ಹಾಂ ಹಾಂ. ಅಂದರೆ ಇವರೆಲ್ಲ ಮೊದಲಿಂದ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು ಪ್ರತಿಯೊಂದು ಮಾಡ್ತಾಯಿದ್ರಾ?
ಪ್ರತಿಯೊಂದು ಮಾಡ್ತಾಯಿದ್ರು ಅಂತ.
ಹಾಂ
ಅಂದರೆ ನಮ್ಮ ಅಂಗಡಿಗೆ ಬಂದಾಗ ಹೀಗೆ ಅಂತ ಹೇಳಿದ್ರು. ಆವಾಗ ನಾನು I L ಕಂಪ್ನಿಯವ್ರದ್ದು ಇಂಟ್ರೊಡ್ಯೂಸ್ ಮಾಡಿ ಅವ್ರಿಗೆ ಅವ್ರ ತೋಟಕ್ಕೆ ಕರ್ಕೊಂಡೋಗಿ ಅವ್ರದ್ದು ಎಲ್ಲನೂ ಸೀನೆಲ್ಲ ತೋರಿಸಿ ತೋಟದ್ದೆಲ್ಲ.
ಹಾಂ ಹ್ಞೂ ಹ್ಞೂ
ನೆಕ್ಸ್ಟು ಅವರು ಅಲ್ಲಿ ತಯಾರು ಮಾಡಿಸಿರುವಂತಹ I A L ಕಂಪ್ನಿಯ ನ್ಯೂಟ್ರಿಕಿಟ್ ಅನ್ನೋ ಒಂದು ಮೂವತ್ತು ಕೆ ಜಿ ಬ್ಯಾಗು
ಹ್ಞೂ ಪ್ರತಿ ಮರಕ್ಕೆ ಎಷ್ಟು ಯಾವ ಪ್ರಮಾಣದಲ್ಲಿ ಹಾಕ್ಸಿದ್ರಿ ಸರ್?
ಸರ್, ಅದು ಒಂದು ಗಿಡಕ್ಕೆ ಒಂದು ಒಂದು ಚೀಲ ಮುನ್ನೂರು ಗಿಡದಂತೆ ಹಾಕ್ಸಿದ್ದೀವಿ ಸರ್.
ಪ್ರತಿ ಗಿಡಕ್ಕೆ ನೂರು ಗ್ರಾಮ್ ಬಿದ್ದು ವರ್ಷಕ್ಕೆ ಎರಡು ಟೈಮ್ ರೆಕಮೆಂಡ್ ಮಾಡಿದ್ದೀರಾ.
ನೂರು ಗ್ರಾಮ್ ಬೀಳ್ತದೆ. ಎರಡು ಟೈಮ್ ಮಾಡಿದ್ದೀವಿ.
ಏನು ಅನ್ನಿಸ್ತಿದೆ ಸರ್?
ಅದೇ ತುಂಬ ರೈತರು ನಂಬರ್ ಅದರಲ್ಲಿ ಹೇಳಿದ್ದಾರೆ. ನೀವು ಅವ್ರ ನಂಬರ್ನ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿಕೊಂಡು I A L ಕಂಪ್ನಿಯ ಪ್ರಾಡಕ್ಟ್.
ಸರ್, ನಿಮ್ಮ ನಂಬರ್ ಹೇಳಿ sir.
Double nine double zero six double three six zero four
Okay, ಮತ್ತೊಮ್ಮೆ ಹೇಳಿ sir.
double nine double zero six double three six zero four.
Okay, near ಯಾರು ಕೇರಳಾಪುರ ಸುತ್ತಮುತ್ತ ಈ ಕಡೆ ಎಲ್ಲರೂ ಸಾಲಿಗ್ರಾಮ ಈ ಸುತ್ತಮುತ್ತ ಯಾವ್ದಾದ್ರು ಫಾರ್ಮರ್ಸು ಅಡಿಕೆ ತೋಟನ ಹೊಂದಿದ್ರೆ, ಏನಾದ್ರು ಈ ಥರ ಪ್ರಾಬ್ಲಮ್ ಏನಾರು ಇದ್ದರೆ ಬೆನಕ ಟ್ರೇಡರ್ಸ್ ಅಂತ ಹೇಳಿ ಅವರನ್ನು ಕೂಡ ಭೇಟಿಯಾಗ್ಬೋದು. ಸರ್, ನಿಮ್ಮ ನಂಬರ್ ಹೇಳಿ ಸರ್. ರೈತರು ಕೂಡ ಇದ್ದಾರೆ, ರೈತರನ್ನ ಅವ್ರ ಅನುಭವ ಕೂಡ ನೀವು ತಿಳ್ಕೊಬೋದು.
Nine double eight
ಅವ್ರ ಪರ್ಸ್ನಲ್ ನಂಬರಿಗೆ ಕೂಡ ಕಾಲ್ ಮಾಡ್ಬೋದು. ಹೇಳಿ ಸರ್ ನಿಮ್ಮ number.
nine double eight zero two one double nine six one.
Okay, ಧನ್ಯವಾದಗಳು.